ದೆಹಲಿ ಮಾದರಿಯಲ್ಲೇ ಕಾಶ್ಮೀರದಲ್ಲೂ ಕೂಡ ಇದೀಗ ಮತ್ತೊಂದು ಸ್ಫೋಟ ಆಗಿದೆ. ಜಮ್ಮು ಕಾಶ್ಮೀರದ ದಕ್ಷಿಣ ಶ್ರೀನಗರದಲ್ಲಿ ಭಾರೀ ಸ್ಫೋಟ ಸಂಭವಿಸಿರುವಂತದ್ದು ಯಾರು ಕೂಡ ಊಹೆ ಮಾಡಿರ್ಲಿಲ್ಲ. ಪೊಲೀಸರು ಸೇರಿದಂತೆ 9 ಜನ ಸಾವಿಗೀಡಾಗಿದ್ದಾರೆ. 27 ಮಂದಿಗೆ ಗಂಭೀರ ಗಾಯ ಆಗಿದೆ. ಸಾವು ಬದುಕಿನ ನಡುವೆ ಈ 27 ಮಂದಿಯೂ ಕೂಡ ಹೋರಾಟವನ್ನ ನಡೆಸುವಂತಹ ಪರಿಸ್ಥಿತಿ ಬಂದೊದಗಿದೆ. ನೌಗಮ್ ಪೊಲೀಸ್ ಠಾಣೆಯ ಹೊರಗೆ ಪ್ರಬಲ ಸ್ಫೋಟ ಆಗಿರುವಂತದ್ದು. ಗಾಯಾಳು ಸಿಬ್ಬಂದಿ ಶ್ರೀನಗರ ಜಿಎಂಸಿ ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಸ್ಫೋಟದ ಬಳಿಕ ಕಾಣಿಸಿಕೊಂಡಿದೆ ಭಾರಿ ಪ್ರಮಾಣದ ಬೆಂಕಿ. ಶ್ರೀನಗರದಲ್ಲಿ ಈ ರೀತಿಯಾದಂತಹ ಸ್ಫೋಟ ಉದ್ವಿಗ್ನ ಪರಿಸ್ಥಿತಿಗೆ ಯಾವಾಗ ತೆರಳ್ತೋ ನೋಡಿ, ಗಮನಿಸ್ತಾ ಇದ್ದೀರಿ. ಗಾಯಾಳು ಸಿಬ್ಬಂದಿ ಶ್ರೀನಗರ ಜಿಎಂಸಿ ಆಸ್ಪತ್ರೆಗೆ ಅವರನ್ನ ದಾಖಲು ಮಾಡಲಾಗಿದೆ. ಅಷ್ಟೊತ್ತಿಗಾಗ್ಲೇ ಪೊಲೀಸರು ಸೇರಿದಂತೆ 9 ಜನರು ದಾರುಣವಾಗಿ ಸಾವನ್ನಪ್ಪಿದ್ದಾರೆ. 27 ಮಂದಿಗೆ ಗಂಭೀರ ಗಾಯ ಆಗಿದೆ. ನೋಡಿ, ಯಾರೋ ಮಾಡಿದ ತಪ್ಪಿಗೆ ಇನ್ಯಾರಿಗೋ ಶಿಕ್ಷೆ ಅನ್ನುವ ರೀತಿಯಲ್ಲಿ ಪರಿಸ್ಥಿತಿ ಆಗಿರುವಂತದ್ದು. ಮೊನ್ನೆ ದೆಹಲಿಯಲ್ಲಿ ನೋಡಿದ್ವಿ ರೋಶಿನಿ, ಯಾರು ಕೂಡ ಊಹೆ ಮಾಡಿರ್ಲಿಲ್ಲ.
ಹ್ಮ್, ಹೌದು, ನಿಜ.
ಜನಸಂದಣಿ ಇರುವಂತಹ ಪ್ರದೇಶವನ್ನ ಟಾರ್ಗೆಟ್ ಮಾಡಿ ಎಷ್ಟೋ ದಿನಗಳಿಂದ ಹೊಂಚನ್ನ ಹಾಕಿ ದೆಹಲಿಯಲ್ಲಿ ಸ್ಫೋಟ ಮಾಡಿದ್ರು.
ಹ್ಮ್
ಅದರಲ್ಲಿ ಮುಖ್ಯವಾಗಿ ಡಾಕ್ಟರ್ಸ್ಗಳೇ ಈ ರೀತಿಯಾದಂತಹ ಕುಕೃತ್ಯದಲ್ಲಿ ಭಾಗಿಯಾಗಿರೋದು ಬಹಳ ಒಂದು ಕಡೆ ಬೇಸರವನ್ನ ತಂದೊಡ್ತು. ಪ್ರಾಣ ಉಳಿಸುವಂತ ರಕ್ಷಕರೇ ಇಲ್ಲಿ ಭಕ್ಷಕರಾಗಿದ್ದು ಯಾಕೆ? ಡಾಕ್ಟರ್ ಅಂದ್ರೆ ನಾವು ಅವರನ್ನ ದೇವರ ಸ್ವರೂಪ ಅಂತ ಕಾಣ್ತೀವಿ.
ಹ್ಮ್
ಆದ್ರೆ ಪ್ರಾಣವನ್ನ ಕಿತ್ತು ತಿನ್ನುವಂತಹ ಆಲೋಚನೆ ಯಾಕೆ ಬಂತು ಅಂತ ನಮ್ಗೆಲ್ರಿಗೂ ಕೂಡ ಒಂದ್ ಕಡೆ ಈಗ್ಲೂ ಕೂಡ ಅನಿಸ್ತಾ ಇದೆ. ಬಟ್ ಒಂದ್ ಕಡೆ ಯಾರನ್ನು ಕೂಡ ನಂಬೋದಕ್ಕೆ ಆಗೋದಿಲ್ಲ. ಅವರು ಡಾಕ್ಟರ್ಸೇ ಆಗಿರ್ಲಿ, ಇಂಜಿನಿಯರ್ಸೇ ಆಗಿರ್ಲಿ, ಲಾಯರ್ಸ್ಗಳೇ ಆಗಿರ್ಲಿ ಅಥವಾ ನ್ಯಾಯಾಧೀಶರೇ ಆಗಿರ್ಲಿ, ಯಾವಾಗ ಯಾವ ಕೃತ್ಯದಲ್ಲಿ ಭಾಗಿ ಆಗ್ತಾರೆ ಅಥವಾ ಅವರ ತಲೆಯಲ್ಲಿ ಏನು ಓಡ್ತಾ ಇರುತ್ತೆ ಅಂತ ನಾವು ಯಾರೂ ಕೂಡ ಊಹೆ ಮಾಡೋದಕ್ಕೆ ಸಾಧ್ಯನೇ ಇಲ್ಲ ಅನ್ನೋದಕ್ಕೆ ದೆಹಲಿ ಘಟನೆ ನಿಜಕ್ಕೂ ಕೂಡ ಸಾಕ್ಷಿ ಅಂತ ಹೇಳ್ಬೋದು.
ಹ್ಮ್, ಹೌದು.
ನೋಡಿ, ಆ ಘಟನೆ ಮಾಸುವ ಮುನ್ನವೇ ಜಮ್ಮು ಮತ್ತು ಕಾಶ್ಮೀರದ ದಕ್ಷಿಣ ಶ್ರೀನಗರದಲ್ಲಿ ಭಾರಿ ಸ್ಫೋಟಗೊಂಡಿರುವಂತದ್ದು. ಜಮ್ಮು ಮತ್ತು ಕಾಶ್ಮೀರ ಅಂತಂದ್ರೆ ನಮಗೆ ಒಂದು ಘಟನೆ ನೆನಪಾಗುತ್ತೆ ನೋಡಿ.
ಹ್ಮ್,
ಹನಿಮೂನ್ಗೆ ಹೋದಂತಹ ಸಂದರ್ಭದಲ್ಲಿ ಗಂಡನನ್ನ ಹೆಂಡತಿಯ ಕಣ್ಣ ಮುಂದೆನೆ ಪಾಪಿ ಪಾಕಿಸ್ತಾನಿಗಳು ಅಥವಾ ಉಗ್ರರು ಯಾವ ರೀತಿ ಕೊಲೆಗೈದಿದ್ರು ಅನ್ನುವಂತಹ ಘಟನೆ ನಮ್ಮ ಕಣ್ಣ ಮುಂದೆ ಈಗಲೂ ಕೂಡ ಇದೆ.
ಹೌದು ಹೌದು. ಪಹಲ್ಗಾಮ್ ಅಟ್ಯಾಕ್ ಸಂದರ್ಭದಲ್ಲಿ.
ಆಪರೇಷನ್ ಸಿಂಧೂರ್ ಅದ ಯಾವ ರೀತಿ ಪ್ರಜ್ವಲಿಸ್ತು ಅನ್ನೋದು ಕೂಡ ಗೊತ್ತಿದೆ.
ಹ್ಮ್
ಸೊ ಆ ಘಟನೆ ಮಾಸುವ ಮುನ್ನವೇ ಈಗ ಶ್ರೀನಗರದಲ್ಲೂ ಕೂಡ ಮತ್ತೊಮ್ಮೆ ಭಾರಿ ಸ್ಫೋಟಗೊಂಡಿರುವಂತದ್ದು. ಪೊಲೀಸರು ಸೇರಿದಂತೆ 9 ಜನರು ದಾರುಣವಾಗಿ ಸಾವನ್ನಪ್ಪಿದ್ದಾರೆ. ಗಮನಿಸ್ತಾ ಇದ್ದೀರಿ ದೃಶ್ಯಗಳನ್ನ ಆಕ್ಚುಲಿ.
ಹ್ಮ್
ಸೊ ಉದ್ವಿಗ್ನದ ಪರಿಸ್ಥಿತಿ ಯಾವಾಗ ನಿರ್ಮಾಣ ಆಯ್ತೋ ಸುತ್ತಮುತ್ತ ಇದ್ದಂತಹ ಜನರು ಕೂಡ ಭಯಭೀತರಾಗಿದ್ದಾರೆ. ತಮ್ಮ ಪ್ರಾಣವನ್ನ ತಾವು ಕಾಪಾಡಿಕೊಳ್ಳೋದಕ್ಕೆ ಎದ್ದೋ ಬಿದ್ನೋ ಅಂತ ಓಡಾಡುವಂತಹ ಪರಿಸ್ಥಿತಿ ಬಂದಿದೆ. ಅಂದ್ರೆ ಇದೆಲ್ಲವನ್ನ ಗಮನಿಸ್ತಾ ಇದ್ರೆ ಎಲ್ಲಿ ಸೇಫ್ ಇದೆ, ಎಲ್ಲಿ ಸೇಫ್ ಇದೆ ಅಂತ ಆಕ್ಚುಲಿ.
ಅಲ್ಲ ಇವರು ಅಲ್ಲಲ್ಲ, ಇವರೆಲ್ಲ ಏನ್ ಅನ್ಕೊಂಡಿದ್ದಾರೆ ಅಂತ ನನಗೊಂದು ಅರ್ಥ ಆಗ್ತಾ ಇಲ್ಲ. ಅಂದ್ರೆ ಇವರೆಲ್ಲ ಏನು ಎಲ್ಲರ ಪ್ರಾಣ ತೆಗಿಬೇಕು ಅಥವಾ ಎಲ್ಲರನ್ನು ಸಾಯಿಸಿ ಇವರೆಲ್ಲ ಒಪ್ಕೊಳ್ಬೇಕಾ ಅಥವಾ ಅದೇ ಒಂದು ಮಾಡೇ ಮಾಡ್ತೀವಿ ಅಂತ ಏನಾದ್ರು ಹಠ ಹಿಡ್ಕೊಂಡ್ಬಿಟ್ಟಿದಾರಾ ಅಂತೇಳಿ ಗೊತ್ತಾಗ್ತಿಲ್ಲ.
ಹೌದು. ಹ್ಮ್ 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 ಹೌದು.
ನಿಜವಾಗ್ಲೂ ಪಾಪ ಪೊಲೀಸ್ ಅವರೇ ನೋಡಿ, ಪೊಲೀಸ್ ಅವರ ಕಾರ್ಯ ನಾವು ಮೆಚ್ಚಬೇಕು. ಅಥವಾ ಈ ಒಂದು ಪ್ರಕರಣದಲ್ಲಿ ಅವ್ರು ಯಾವ ರೀತಿ ಬೆನ್ನ ಹತ್ತಿರ್ತಾರೆ ಅಂತಂದ್ರೆ ಅದು ನೌಗಂ ಪೊಲೀಸರೇ ಮೊದಲನೇದಾಗಿ ಈ ಪೋಸ್ಟರ್ ವಾರ್ ಯಾವಾಗ ಶುರು ಆಗುತ್ತಲ್ಲ ಆ ಭಾಗದಲ್ಲಿ ಯಾವಾಗ ಒಂದು ಪೋಸ್ಟರ್ಗಳನ್ನ ಅಂಟಿಸಿರ್ತಾರೋ ಆ ಸಂದರ್ಭದಲ್ಲಿ ಅದನ್ನ ಬೆನ್ನತ್ತಿದಂತ ಪೊಲೀಸರು ಅಂತಂದ್ರೆ ಅದು ಮೊದಲನೇದಾಗಿ ನೌಗಂ ಪೊಲೀಸರು.
ಹ್ಮ್ ಹೌದು. ಹ್ಮ್ ಹ್ಮ್ ಓಕೆ.
ಅದಾದ್ಮೇಲೆ ಅವ್ರು ಬೆನ್ನತ್ತುತ್ತಾರೆ, ಅದಾದ್ಮೇಲೆ ಒಂದೊಂದೇ ಒಂದೊಂದೇ ಕೇಸ್ ಗೊತ್ತಾಗುತ್ತೆ. ಅವಾಗ ಆ ಸಂದರ್ಭದಲ್ಲಿ ಯಾವಾಗ ಈಗ ದೆಹಲಿ ಸ್ಫೋಟ ಆಯ್ತಲ್ಲ ಮೊನ್ನೆ, ಅವಾಗ ಯಾರು ಡಾಕ್ಟರ್ ಉಮರ್ ಬಗ್ಗೆ ಅಲ್ಲಿರೋ ಪೊಲೀಸರಿಗೆ ಸ್ವಲ್ಪ ಮಾಹಿತಿ ಸಿಕ್ಬಿಡುತ್ತೆ.
ಹ್ಮ್ ಹೌದು. ಸಿಗುತ್ತೆ. ಹಾ.
ಆ ಸಂದರ್ಭದಲ್ಲಿ ಅವನೇನ್ ಮಾಡ್ತಾನೆ, ಅಲ್ಲೇ ಒಂದು ಸ್ಫೋಟವನ್ನ ಮಾಡಿರುವಂತದ್ದು ಎಲ್ಲರಿಗೂ ಗೊತ್ತಿರುವಂತ ವಿಚಾರ. ಆದ್ರೆ ಇಲ್ಲಿ ನಿಜವಾಗ್ಲೂ ಕೂಡ ನಾವೆಲ್ಲ ಅಥವಾ ಅದೆಷ್ಟೋ ಲಕ್ಷಾಂತರ ಜನ ಬದುಕಿದೀವಿ ಅಂತಂದ್ರೆ ಇದೀಗ ಅವ್ರ ಕಾರಣ ಯಾರು ಹೇಳಿ? ನೌಗಂ ಪೊಲೀಸರು.
ಹೌದು.
ಕಾರಣ ಏನು ಅಂತಂದ್ರೆ ದೊಡ್ಡ ಮಟ್ಟದಲ್ಲಿ ಬ್ಲಾಸ್ಟ್ ಮಾಡ್ಬೇಕು, ದೊಡ್ಡ ಮಟ್ಟದಲ್ಲಿ ಸ್ಫೋಟ ಮಾಡ್ಬೇಕು ಅಂತ ಹೇಳಿ ಅವರೆಲ್ಲ ಸಂಚನ್ನ ರೂಪಿಸ್ಕೊಂಡಿರ್ತಾರೆ, ದೊಡ್ಡದಾಗಿ ಪ್ಲಾನ್ ಅನ್ನ ಮಾಡ್ಕೊಂಡಿರ್ತಾರೆ. ಡಿಸೆಂಬರ್ 6ನೇ ತಾರೀಕು ಇದೇ ಸ್ಕೆಚ್ ಅನ್ನ ಹಾಕೊಂಡು ಎಲ್ಲಾ ರೀತಿಯಾದಂತಹ ತಯಾರಿಗಳನ್ನ ಮಾಡ್ಕೊಂಡು ಯಾವ ಯಾವ ಭಾಗಗಳಲ್ಲಿ ಎಷ್ಟೊತ್ತಿಗೆ ಏನ್ ಮಾಡ್ಬೇಕು, ಏಕಕಾಲದಲ್ಲಿ ಬ್ಲಾಸ್ಟ್ ಮಾಡಿ ಇದೆಲ್ಲವೂ ಕೂಡ ರೆಡಿ ಮಾಡ್ಕೊಂಡ್ಬಿಟ್ಟಿರ್ತಾರೆ.
ಹ್ಮ್ ಹೌದು ಹೌದು.
ಇದರ ಬೆನ್ ಹತ್ತಿದ್ದೇ ನೌಗಂ ಪೊಲೀಸರು.
ನಿಜ.
ನಮ್ಮ ಪ್ರಾಣಗಳನ್ನ ಉಳಿಸಿ ನಿಜವಾಗ್ಲೂ ಕೂಡ ಇವಾಗ ಅವ್ರ ಪ್ರಾಣವನ್ನ ಕಳೆದುಕೊಂಡಿದ್ದಾರೆ.
ಶಬಾಷ್ ಹೇಳಲೇಬೇಕು.
ಶಬಾಷ್ ಹೇಳಬೇಕು, ನಿಜವಾಗ್ಲೂ ಕೂಡ ಅವ್ರ ಕಾರ್ಯವನ್ನ ನಾವು ಮೆಚ್ಚಲೇಬೇಕು. ಆದ್ರೂ ಕೂಡ ಆಕ್ಚುಲಿ ಇಲ್ಲಿ ಏನಾಗಿದೆ ಅನ್ನುವಂಥದ್ದು ಇನ್ನೂ ಕೂಡ ಅನುಮಾನ ಇದೆ. ಯಾಕೆ ಅಂತಂದ್ರೆ ಹೌದು, ಅದನ್ನ ಆ ಒಂದು ವಸ್ತು ಏನಿದೆ ಅಥವಾ ಆ ಒಂದು RDX ಅನ್ನುವಂತ ಒಂದು ಇದೆಲ್ಲ ಇದೆಯಲ್ಲ, ಅದೆಲ್ಲವೂ ಕೂಡ ತಗೊಂಡು ಹೋಗಿ ಅದೇ ಪೊಲೀಸ್ ಸ್ಟೇಷನ್ ಹತ್ರ ಅಥವಾ ಅಲ್ಲೇ ಇರುತ್ತಂತೆ.
ಹ್ಮ್ ಹ್ಮ್ ಇರ್ಬೇಕು. ಹ್ಮ್
ಅಂತ ಸಂದರ್ಭದಲ್ಲಿ ಈ ಸ್ಫೋಟ ಆಗಿದೆ ಅಂತ ಹೇಳ್ತಾ ಇದ್ದಾರೆ.
ಹ್ಮ್
ಆದ್ರೂ ಕೂಡ ಅಲ್ಲಿ ಅನುಮಾನ ಬರ್ತಾ ಇರುವಂತದ್ದು ಹೇಗೆ ಅಂತಂದ್ರೆ, ಅಷ್ಟು ದಿನ ಅಲ್ಲಿ ಯಾಕಿತ್ತದು, ಅಥವಾ ಏನಾದ್ರೂ ಮುನ್ನೆಚ್ಚರಿಕೆ ಏನಾದ್ರೂ ವಹಿಸಿಲ್ವಾ, ಅಥವಾ ಬೇರೆ ಏನಾದ್ರೂ ಎಡವಟ್ ಮಾಡ್ಕೊಂಡ್ರಾ, ಅಥವಾ ಏನಾದ್ರೂ ಸುಳ್ಳು ಹೇಳ್ತಿದ್ದಾರಾ, ಯಾವ್ದು ಕನ್ಫರ್ಮೇಶನ್ ಸಿಗ್ತಾ ಇಲ್ಲ.
ಹ್ಮ್ ಹೌದು. ಹ್ಮ್ ಸೊ ಎಲ್ಲವನ್ನ ಗಮನಿಸಲೇಬೇಕಾಗುತ್ತೆ. ಸೊ ನಾನು ನೋಡಿ, ಉಗ್ರ ವೈದ್ಯರ ಜಾಡನ್ನ ಪತ್ತೆ ಹಚ್ಚಿದ್ದೇ ನೌಗಂ ಪೊಲೀಸರು. ನೌಗಂ ಪೊಲೀಸ್ ಠಾಣಾ ಬಳಿಯೇನೆ ನಡೆದಿರುವಂತಹ ಸ್ಫೋಟ ಇದು. ಜೈಷ್ ಎ ಮೊಹಮ್ಮದ್ ಪೋಸ್ಟರ್ ಪತ್ತೆ ಹಚ್ಚಿದ್ದಾರೆ ಪೊಲೀಸರು. ನೌಗಂ ಪೊಲೀಸ್ ಠಾಣೆಯಲ್ಲಿ ಮೊದಲ ಕೇಸ್ ದಾಖಲಾಗಿತ್ತು. ಇಲ್ಲಿಂದಾನೇ ಉಗ್ರ ವೈದ್ಯರ ಜಾಲದ ತನಿಖೆ ಮೊದಲು ಆರಂಭ ಆಗಿದೆ. ಸಾಕಷ್ಟು ಅನುಮಾನಗಳಿಗೆ ಕಾರಣವಾಗಿದೆ ಈ ನಿಗೂಢ ಸ್ಫೋಟ. ಯಾರು ಕೂಡ ಊಹೆ ಮಾಡಿರ್ಲಿಲ್ಲ ಆ ರೀತಿಯಾದಂತಹ ಈ ಸ್ಫೋಟಗಳು ಸಂಭವಿಸ್ತಾ ಇದೆ. ಈಗ ನೌಗಂ ಪೊಲೀಸ್ ಠಾಣೆ ಬಳಿನೇ ನಡೆದಿರುವಂತಹ ಸ್ಫೋಟ ಬಹಳ ಅನುಮಾನಕ್ಕೆ ಎಡೆ ಮಾಡಿಕೊಟ್ಟಿದೆ. ಅಮೋನಿಯಂ ನೈಟ್ರೇಟ್ ಸ್ಫೋಟ ಆಗಿರುವಂತಹ ಶಂಕೆಯೂ ಕೂಡ ವ್ಯಕ್ತ ಆಗ್ತಾ ಇರುವಂತದ್ದು. ಈಗಾಗಲೇ ತಮ್ಮ ತಮ್ಮ ಕುಟುಂಬಗಳನ್ನ ಅಥವಾ ತಮ್ಮ ಕುಟುಂಬದ ಸದಸ್ಯರುಗಳನ್ನ ಕಳ್ಕೊಂಡಿರುವಂತಹ ಎಲ್ಲರೂ ಕೂಡ ಈಗಾಗಲೇ ಒಂದು ಕಡೆ ಹೆಂಗೆ ಅಂತಂದ್ರೆ ಹೇಳೋದಕ್ಕೆ ಆಗ್ತಾ ಇಲ್ಲ, ಆ ರೀತಿಯಾದಂತಹ ಒಂದು ನೋವನ್ನ ಅನುಭವಿಸ್ತಾ ಇದ್ದಾರೆ. ಅವರ ಆಕ್ರಂದನ ಮುಗಿಲು ಮುಟ್ತಾ ಇದೆ. ಯಾರೋ ಮಾಡಿದ ತಪ್ಪಿಗೆ ಬಡ ಜೀವಗಳ ಬಲಿ ತಗೊಳ್ತಾ ಇರೋದು ಯಾಕೆ? ಅವರ ನೋವಿನಲ್ಲಿ, ಅವರ ರಕ್ತದಲ್ಲಿ ಇವರು ತಿಲಕವನ್ನ ಇಟ್ಕೊಳ್ಳೋದಕ್ಕೆ ಯಾಕಿಷ್ಟು ಹಾತೊರಿತಾ ಇದ್ದಾರೆ ಅಂತ ಗೊತ್ತಾಗ್ತಾ ಇಲ್ಲ. ಉಗ್ರರ ಜಾಡನ್ನ ಪತ್ತೆ ಹಚ್ಚೋದ್ರಲ್ಲಿ ಪೊಲೀಸರು ಕೂಡ ಒಂದು ಕಡೆ ಬಹಳ ಪ್ರಯತ್ನವನ್ನ ಪಡ್ತಾ ಇದ್ದಾರೆ. ಯಾವ ಬಿಲದಲ್ಲಿ ಯಾವ ಹಾವಿರುತ್ತೆ ಅಂತ ಯಾರ್ ತಾನೇ ಊಹೆ ಮಾಡೋದಕ್ಕೆ ಸಾಧ್ಯ?
ನಿಜ. ಹೌದೌದು,
ನೋಡೋದಕ್ಕೆ ಒಳ್ಳೆಯವ್ರ ತರನೇ ಕಾಣ್ತಾರೆ, ಬಟ್ ಎಲ್ರನ್ನೂ ಕೂಡ ನಾವು ಕೆಟ್ಟೋರು ಅಂತ ಜಡ್ಜ್ ಮಾಡೋದಕ್ಕೂ ಆಗುವುದಿಲ್ಲ.
ಹೌದು,
ಈಗ ಕಪ್ಪಿಗಿರೋರ್ನೆಲ್ಲ ನಾವು ಕಳ್ಳರು ಅಂತ ಹೇಳೋದಕ್ಕೂ ಆಗೋದಿಲ್ಲ. ಸೊ ಆ ರೀತಿಯಾದಂತಹ ಪರಿಸ್ಥಿತಿ ಬಂದ್ಬಿಟ್ಟಿದೆ.
ಆಗಲ್ಲ,
ಎಲ್ರನ್ನ ನಾವು ಈಗ ಅನುಮಾನ ರೀತಿಯಲ್ಲಿ ನೋಡಿದ್ರೆ ಅದು ಕೂಡ ಕಷ್ಟ ಆಗುತ್ತೆ. ಕೋಟ್ಯಾಂತರ ಜನತೆ ಇದೆ, ಕೋಟ್ಯಾಂತರ ಜನರನ್ನು ಕೂಡ ನಾವು ಕಳ್ಳರು ಅಥವಾ ಇವರೇ ಉಗ್ರರು ಅಂತ ನಾವು ಸಂದೇಹ ಪಡೋದಕ್ಕೆ ಆಗೋದಿಲ್ಲ. ಸೊ ಹಾಗಾಗಿ ಅದನ್ನ ಅಡ್ವಾಂಟೇಜ್ ಆಗಿ ತಗೊಂಡು ನೋಡಿ, ವೈದ್ಯರೇ ಈ ರೀತಿ ಕೃತ್ಯವನ್ನ ಎಸಗ್ತಾರೆ ಅಂತ ನಾವ್ ಅನ್ಕೊಂಡಿದ್ವಾ?
ಖಂಡಿತ ಇಲ್ಲ. ವೈದ್ಯರು ಅಂತಂದ್ರೆ ಪ್ರಾಣವನ್ನು ಕಾಪಾಡೋರು ಅಥವಾ ಏನೇ ಸಮಸ್ಯೆ ಆದ್ರೂ ದೇವರಾದ ನಂತರ ಯಾರು ನೆಕ್ಸ್ಟ್ ನಮಗೆ ಮತ್ತೊಮ್ಮೆ ಜೀವ ಕೊಡೋರು ಅಥವಾ ಪ್ರಾಣ ಭಿಕ್ಷೆಯನ್ನು ಕೊಡೋರು ವೈದ್ಯರು ಅಂತ ಹೇಳ್ತಾರೆ.
ಯಾರು ಕೂಡ ಅಂದ್ಕೊಂಡಿರ್ಲಿಲ್ಲ. ಪ್ರಾಣ ಭಿಕ್ಷೆಯನ್ನ ಕೊಡೋರೇ ವೈದ್ಯರು.
ಅದ್ರಲ್ಲಿ ವೈದ್ಯರೇ ಈ ಮನಸ್ಥಿತಿ ಬಂದ್ಬಿಡ್ತು ಅಂತಂದ್ರೆ ಎಲ್ಲರೂ ಕೂಡ ಹೇಳಲಿಕ್ಕೆ ಪ್ರೊಫೆಷನಲ್ ಡಾಕ್ಟರ್ಸ್ ಅವರೆಲ್ಲ ತುಂಬಾ ವರ್ಷ ಅದೇ ಒಂದು ವೃತ್ತಿಯಲ್ಲಿ ಒಂದು ಒಳ್ಳೆ ಕನಸನ್ನ ಕಂಡಿರ್ತಾರೆ.
ಹೌದು.
ನಾವು ಸೀನಿಯರ್ಸ್ ಡಾಕ್ಟರ್ಸ್ ಆಗ್ಬೇಕು, ಸರ್ಜನ್ಗಳಾಗ್ಬೇಕು ಅಂತ ಹೇಳಿ ಅದಕ್ಕೆ ಬೇಕಾದಂತಹ ಒಂದು ಏನು ಡಿಗ್ರಿಗಳನ್ನ ತಗೊಂಡಿರ್ತಾರೆ, ಒಂದು ಸ್ಟಡಿ ಮಾಡಿ ಎಲ್ಲ ಮಾಡಿರ್ತಾರೆ.
MBBS ಗಳನ್ನ ಮಾಡಿರ್ತಾರೆ.
ಆದ್ರೆ ಕೊನೆಯಲ್ಲಿ ಅವ್ರ ಮನಸ್ಥಿತಿ ಅದ್ ಯಾಕೆ ಅವ್ರ ಆ ರೀತಿ ಮನಸ್ಥಿತಿ ಅವ್ರಿಗೆ ಬಂದ್ಬಿಡುತ್ತೆ, ಅದೇನ್ ದೊಡ್ಡ ರೋಗ ಬರುತ್ತೆ ಅಂತ ನಿಜವಾಗ್ಲೂ ಗೊತ್ತಿಲ್ಲ. ಬರ್ತಾ ಬರ್ತಾ ಎಲ್ಲರೂ ಚೇಂಜ್ ಆಗ್ಬಿಡ್ತಾರೆ. ಅದ್ರಲ್ಲೂ ಏನದು ಈ ಶಾಹೀನ್ ಅಂತ ಏನ್ ನಾವು ಮಾತಾಡ್ತಿದ್ವಲ್ಲ, ಈಕೆಯಿಂದ ಏನಾಗುತ್ತೆ, ಈಕೆ ಕೂಡ ಒಂದು ವೈದ್ಯ ಆಗಿರ್ತಾಳೆ, ಅದ್ರಲ್ಲೂ ಕೂಡ ತುಂಬಾ ವರ್ಷ ಇದ್ರಲ್ಲೇ ಸೇವೆ ಸಲ್ಲಿಸಿರ್ತಾಳೆ, ಸೀನಿಯರ್ ಡಾಕ್ಟರ್ ಆಗಿರ್ತಾಳೆ.
ಹೌದು ಹೌದು, ಸೀನಿಯರ್ ಡಾಕ್ಟರ್. ಹೌದು,
ತದನಂತರ ಅವ್ರ ಹತ್ರ ಯಾರೆಲ್ಲ ಜೂನಿಯರ್ ಡಾಕ್ಟರ್ಸ್ ಬರ್ತಾರಲ್ಲ, ಅಲ್ಲಿ ಕೆಲವೊಬ್ರನ್ನ ಅವರು ಬ್ರೈನ್ ವಾಶ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ.
ಎಸ್,
ಅದಾದ್ಮೇಲೆ ಈ ಒಂದು ಟೀಮ್ ಶುರು ಆಗತ್ತೆ.
ಹೌದು. ಎಸ್ ನೋಡಿ, ಇನ್ನು ನೌಗಮ್ ಠಾಣಾ ಬಳಿ ಅಮೋನಿಯಂ ನೈಟ್ರೇಟ್ ಸ್ಫೋಟ ಆಗಿರುವಂತಹ ಶಂಕೆ ವ್ಯಕ್ತವಾಗ್ತಾ ಇರುವಂತದ್ದು. ಪೊಲೀಸರು ಸೀಸ್ ಮಾಡಿದಂತಹ ಅಮೋನಿಯಂ ನೈಟ್ರೇಟ್ ದಾಸ್ತಾನು ಸೀಸ್ ಮಾಡಿರ್ತಾರೆ ಪೊಲೀಸರು. ಎಲ್ಲೋ ಒಂದು ಕಡೆ ಎಡವಟ್ಟಾಗಿದೆ ಆಕ್ಚುಲಿ. ನೌಗಾಂ ಪೊಲೀಸ್ ಠಾಣೆಯಲ್ಲಿ ದಾಸ್ತಾನವನ್ನ ಇಟ್ಕೊಂಡಿರ್ತಾರೆ ಪೊಲೀಸರು. ಎಸ್, ಸುಮಾರು 350 ಕೆಜಿಗೂ ಅಧಿಕ ಅಮೋನಿಯಂ ನೈಟ್ರೇಟ್ ಶೇಖರಣೆಯನ್ನ ಮಾಡ್ಕೊಂಡಿರ್ತಾರೆ. ಅಮೋನಿಯಂ ನೈಟ್ರೇಟ್ ಸ್ಯಾಂಪಲ್ ಅನ್ನ ಸಂಗ್ರಹ ಮಾಡುವಂತಹ ಸಂದರ್ಭದಲ್ಲಿ ಏನಾದ್ರೂ ಸ್ಫೋಟ ಆಯ್ತಾ ಹೇಳೋದಕ್ಕಾಗುವುದಿಲ್ಲ. ಪರಿಶೀಲನಾ ಸಂದರ್ಭದಲ್ಲಿ ಅಮೋನಿಯಂ ನೈಟ್ರೇಟ್ ಸ್ಫೋಟಗೊಂಡಂತಹ ಅನುಮಾನ ವ್ಯಕ್ತವಾಗ್ತಾ ಇದೆ. ಎಸ್, ಎಲ್ಲೋ ಒಂದು ಕಡೆ ಇಲ್ಲಿ ಪೊಲೀಸರ ಎಡವಟ್ಟು ಕೂಡ ಎದ್ದು ಕಾಣ್ತಾ ಇದೆ. ಅಮೋನಿಯಂ ನೈಟ್ರೇಟ್ ಏನು ಯಾಕೆ ಪೊಲೀಸ್ ಠಾಣೆಯಲ್ಲೇ ಇಟ್ಕೋಬೇಕಾಗಿತ್ತು? ಅಷ್ಟಾದ್ರೂ ಪೊಲೀಸರಿಗೆ ಬುದ್ಧಿ ಇಲ್ವಾ?
ಅದೇ ಮತ್ತೆ ಬುದ್ಧಿ ಇಲ್ವಾ?
ಸೊ ಇದು ಎಲ್ಲೋ ಒಂದು ಕಡೆ ಪೊಲೀಸರಿಂದನೇ ಆಗಿರುವಂತಹ ಅಜಾಗರೂಕತೆ ಅಂತನೂ ಕೂಡ ಅನಿಸ್ತಾ ಇದೆ. ಯಾಕಂತಂದ್ರೆ ನೌಗಾಂ ಪೊಲೀಸ್ ಠಾಣೆಯಲ್ಲಿ ನೋಡಿ ದಾಸ್ತಾನುಗಳನ್ನ ಇಟ್ಕೊಂಡ್ಬಿಟ್ಟಿರ್ತಾರೆ, ಅಂದ್ರೆ ಸೀಸ್ ಮಾಡಿರ್ತಾರೆ. ಸೊ ಸೀಸ್ ಮಾಡಿ ಅದನ್ನ ಎಲ್ಲಿಗೆ ಕಳಿಸ್ಬೇಕಾಗಿತ್ತು, ಎಲ್ಲಿಗೆ ರವಾನೆ ಮಾಡ್ಬೇಕಾಗಿತ್ತು ಅಲ್ಲಿ ರವಾನೆ ಮಾಡ್ಬೇಕಾಗಿತ್ತು.
ಹ್ಮ್ ಹ್ಮ್
ಪೊಲೀಸರ ನೆಗ್ಲಿಜೆನ್ಸಿಯು ಕೂಡ ಎದ್ದು ಕಾಣಿಸ್ತಾ ಇದೆ. ಅಮೋನಿಯಂ ನೈಟ್ರೇಟ್ ಯಾವ ಸಂದರ್ಭದಲ್ಲಿ ಬೇಕಾದ್ರೂ ಕೂಡ ಸ್ಫೋಟ ಆಗುವಂತಹ ಸಾಧ್ಯತೆ ಇದೆ ಅನ್ನೋದು ಪೊಲೀಸರಿಗೂ ಕೂಡ ಗೊತ್ತಿರುತ್ತೆ.
ಆಗ್ಬೋದು.
ಬಟ್ ಅದೇನು ಅವಿವೇಕಿಗಳೋ ಏನೋ ಗೊತ್ತಿಲ್ಲ, ಪೊಲೀಸ್ ಠಾಣೆಯಲ್ಲೇ ಇಟ್ಕೊಂಡ್ಬಿಟ್ಟಿದ್ದಾರೆ.
ಗೊತ್ತಿದ್ರು ಕೂಡ ಹಿಂಗೆ ಮಾಡಿದ್ದಾರೆ.
ಸೊ ಆ ಸಂದರ್ಭದಲ್ಲಿ ನೋಡಿ 350 ಕೆಜಿಗೂ ಅಧಿಕ ಅಮೋನಿಯಂ ನೈಟ್ರೇಟ್ ಅನ್ನ ಶೇಖರಣೆ ಮಾಡಿ ಇಟ್ಕೊಂಡಿದ್ರಂತೆ.
ಹೌದು.
ಸೊ ದೊಡ್ಡ ದೊಡ್ಡ ಮಟ್ಟದ ಸ್ಫೋಟ ಅಂತಾನೆ ಹೇಳ್ಬೋದು ಇದು. 350 ಕೆಜಿಗೂ ಅಧಿಕ ಅಮೋನಿಯಂ ನೈಟ್ರೇಟ್ ಯಾವ ರೀತಿ ಶೇಖರಣೆ ಮಾಡಿ ಇಟ್ಕೊಂಡಿದ್ರು ಅದೇ ರೀತಿ ಈಗ ಸ್ಫೋಟ ಆಗಿದೆ. ಅಮೋನಿಯಂ ನೈಟ್ರೇಟ್ ಸ್ಯಾಂಪಲ್ ಅನ್ನ ಸಂಗ್ರಹ ಮಾಡುವಂತಹ ಸಂದರ್ಭದಲ್ಲಿ ಏನಾದ್ರೂ ಸ್ಫೋಟಗೊಳ್ತಾ ಅನ್ನುವಂತಹ ಅನುಮಾನ ಕೂಡ ವ್ಯಕ್ತವಾಗ್ತಾ ಇದೆ. ಇಡೀ ಪೊಲೀಸ್ ಠಾಣೆಗೆ ಪೊಲೀಸ್ ಠಾಣೆ ಉಡಿಸಾಗಿದೆ. ಪೊಲೀಸರು ಕೂಡ ಸಾವನ್ನಪ್ಪಿದ್ದಾರೆ. ಕೆಲವೊಂದು ಕಡೆ ಅನುಮಾನ ಕ್ಷಣ ಕ್ಷಣಕ್ಕೂ ಕೂಡ ಹೆಚ್ಚಾಗ್ತಾ ಇದೆ. ಪರಿಶೀಲನಾ ಸಂದರ್ಭದಲ್ಲಿ ಅಮೋನಿಯಂ ನೈಟ್ರೇಟ್ ಸ್ಫೋಟಗೊಂಡಿರಬಹುದು ಅನ್ನುವಂತಹ ಡೌಟ್ಸ್ಗಳು ಕೂಡ ಈಗ ಬರ್ತಾ ಇರುವಂತದ್ದು. ಈಗಾಗಲೇ ತನಿಖೆ ನಡೀತಾ ಇದೆ. ತನಿಖೆಯ ಉದ್ದಕ್ಕೂ ಕೂಡ ಅನುಮಾನಗಳು ಕೂಡ ಕ್ಷಣ ಕ್ಷಣಕ್ಕೂ ಹೆಚ್ಚಾಗ್ತಾ ಇದೆ.
ಹೌದು,
ಗೊತ್ತಿಲ್ಲ ಆಕ್ಚುಲಿ ಹೇಳ್ಬೇಕು ಅಂತಂದ್ರೆ ಪೊಲೀಸರ ನೆಗ್ಲಿಜೆನ್ಸಿನ ಅಥವಾ ನಿಜಕ್ಕೂ ಕೂಡ ಉಗ್ರರ ದಾಳಿನ ಅಂತ.
ಗೊತ್ತಿಲ್ಲ ನಿಜ ಅಲ್ಲಿ ಏನಾಗಿದೆ ಅಂತ ಗೊತ್ತಿಲ್ಲ.
ಹೌದು, ಉಗ್ರರ ದಾಳಿ ಏನಾದ್ರೂ ಆಯ್ತಾ ಅಥವಾ ಪೊಲೀಸರ ನೆಗ್ಲಿಜೆನ್ಸಿನೇ ಇದಕ್ಕೆ ಕಾರಣ ಆಯ್ತಾ ಏನು ಅನ್ನೋದನ್ನ ತನಿಖೆ ನಂತರವೇ ತಿಳಿಬೇಕಾಗಿದೆ.
ಎಸ್
ಇನ್ನು ನೋಡಿ, ನೌಗಾಮ್ ಸ್ಫೋಟದ ಬಗ್ಗೆ ತೀವ್ರಗೊಳ್ತಾ ಇದೆ ತನಿಖೆ. ಕ್ಷಣ ಕ್ಷಣಕ್ಕೂ ಕೂಡ ಉದ್ವಿಗ್ನ ಪರಿಸ್ಥಿತಿ ಅಂತ ಹೋಗ್ತಾ ಇದೆ. ಶ್ವಾನದಳ ಪೊಲೀಸರಿಂದ ಸ್ಥಳದಲ್ಲಿ ತೀವ್ರ ತಪಾಸಣೆ ನಡೀತಾ ಇದೆ.
ನೋಡಿ, ನೌಗಾಮ್ ಸ್ಫೋಟದ ಬಗ್ಗೆ ತೀವ್ರಗೊಂಡಿದೆ ತನಿಖೆ. ಶ್ವಾನದಳ ಪೊಲೀಸರಿಂದ ಸ್ಥಳದಲ್ಲಿ ತೀವ್ರ ತಪಾಸಣೆ ಮಾಡಲಾಗ್ತಾ ಇದೆ. ಸ್ಫೋಟ ಹೇಗಾಯ್ತು ಅಂತ ಹೇಳಿ ತನಿಖಾ ತಂಡ ಇದೀಗ ಪರಿಶೀಲನೆ ನಡೆಸ್ತಾ ಇದ್ದಾರೆ. ರಾತ್ರಿ 11:20ಕ್ಕೆ ಏಕಾಏಕಿ ಸ್ಫೋಟಗೊಂಡಿರುವಂತಹ ಅಮೋನಿಯಂ ನೈಟ್ರೇಟ್ ಇದು. ಹಾಗಾಗಿ ಸ್ಫೋಟದ ತೀವ್ರತೆಗೆ ಮುಗಿಲೆತ್ತರಕ್ಕೆ ಚಿಮ್ಮಿತು ಈ ಒಂದು ಬೆಂಕಿ. ಅಕ್ಕಪಕ್ಕ ಇದ್ದಂತಹ ಹಲವು ವಾಹನಗಳು ಸುಟ್ಟು ಭಸ್ಮ ಆಗೋಗಿದೆ. ಆ ಮಟ್ಟಕ್ಕೆ ಇಲ್ಲಿ ಬೆಂಕಿ ಹತ್ಕೊಂಡ್ಬಿಟ್ಟಿದೆ. ಹಾಗಾಗಿ ರಾತ್ರಿ ಸುಮಾರು 11:20ಕ್ಕೆ ಈ ಒಂದು ಸ್ಫೋಟ ಆಗಿರುವಂತದ್ದು ಅಮೋನಿಯಂ ನೈಟ್ರೇಟ್.
ಹ್ಮ್
ತದನಂತರ ಇಲ್ಲಿ ಅಲ್ಲಿ ಡಾಗ್ ಸ್ಕ್ವಾಡ್ ಇರ್ಬೋದು ಅಥವಾ ಬಾಂಬ್ ಸ್ಕ್ವಾಡ್ ಎಲ್ಲವೂ ಕೂಡ ಕರ್ಕೊಂಡು ಹೋಗಿ ಅಲ್ಲಿ ಎಲ್ಲವೂ ಕೂಡ ತೀವ್ರ ತನಿಖೆ ನಡೆಸ್ತಾ ಇದ್ದಾರಂತೆ. ಆದ್ರೂ ಕೂಡ ಇಲ್ಲಿ ನಮ್ಮ ದೇಶದಲ್ಲಿ ಏನಾಗ್ತಾ ಇದೆ ಅಂತ ನನ್ಗೆ ನಿಜವಾಗ್ಲೂ ಅರ್ಥ ಆಗ್ತಿಲ್ಲ ಚಂದ್ರಕಲಾ.
ಹ್ಮ್ ಹೌದು ಹೌದು
ಯಾವ ಟೈಮಲ್ಲಿ ಎಲ್ಲಿ ಸ್ಫೋಟ ಆಗ್ತಾ ಇದೆ, ಏನಾಗ್ತಿದೆ ಅಂತ ಗೊತ್ತಾಗ್ತಿಲ್ಲ. ಆಮೇಲೆ ಏನಾಗ್ತಿದೆ ಗೊತ್ತಾ, ಇಲ್ಲಿ ಬೆಂಗಳೂರೇ ಡೆಲ್ಲಿ ಅಂತ ಮಾತ್ರ ಹೇಳಕ್ಕಾಗೋದಿಲ್ಲ, ಅಥವಾ ಕಾಶ್ಮೀರ ಅಂತ ಹೇಳೋದಕ್ಕಾಗೋದಿಲ್ವಾ, ಅಥವಾ ಆ ಒಂದು ಭಾಗ ಅಂತ ಹೇಳಕ್ಕಾಗೋದಿಲ್ಲ. ಇಲ್ಲಿ ನಮ್ಮ ಬೆಂಗಳೂರಲ್ಲೂ ಕೂಡ ಅಥವಾ ನಮ್ಮ ಕರ್ನಾಟಕದಲ್ಲೂ ಕೂಡ ಒಂದು ರೀತಿಯಾಗಿ ಭಯ ಶುರುವಾಗ್ಬಿಟ್ಟಿದೆ ಅಲ್ವಾ?
ಹೌದು, ಆತಂಕ ದೆಹಲಿಗೆ.
ಯಾವ ಟೈಮಲ್ಲಿ ಏನಾಗುತ್ತೆ ಅಥವಾ ಎಲ್ಲಿ ಏನ್ ಮಾಡ್ತಾರೆ, ಯಾವುದೋ ಒಂದು ಹೊಸ ವಸ್ತು ಅಲ್ಲಿ ಏನೋ ಸಿಗ್ತಾ ಇದೆ, ಏನೋ ಒಂದು ಹೊಸದಾಗಿ ನಾವು ನೋಡ್ತೀವಿ ಅಂತಂದ್ರೆ ಪಬ್ಲಿಕ್ ಪ್ಲೇಸ್ ಅಲ್ಲಿ ಅಲ್ಲೇ ನಮಗೆ ಭಯ ಶುರುವಾಗ್ಬಿಡ್ತಾ ಇದೆ ಈಗ. ಅಯ್ಯೋ ಇದೇನಾದ್ರೂ ಇರಬಹುದಾ, ಏನೋ ಆಗ್ಬಹುದಾ ಅಂತ
ಈಗ ಸುಮ್ ಸುಮ್ನೆ ಬೆದರಿಕೆ ಕರೆಗಳು ಬಂದ್ರು ಕೂಡ ಭಯ ಆಗುತ್ತೆ. ಇಮೇಲ್ಗಳಲ್ಲಿ ಬಾಂಬ್ ಇಟ್ಟಿದ್ದೀವಿ, ಶಾಲೆಗಳಿಗೆ ಬಾಂಬ್ ಇಟ್ಟಿದ್ದೀವಿ, ಅಥವಾ ಬಸ್ ನಿಲ್ದಾಣದಲ್ಲಿ ಬಾಂಬ್ಗಳನ್ನ ಇಟ್ಟಿದ್ದೀವಿ, ಅಥವಾ ರೈಲ್ವೆ ನಿಲ್ದಾಣದಲ್ಲಿ ಅಂದ್ರೆ ದೇವಸ್ಥಾನ ಆಗಿರ್ಬೋದು, ಜನಸಂದಣಿ ಪ್ರದೇಶದಲ್ಲಿ ಎಲ್ಲೋ ಒಂದು ಕಡೆ ನಾವು ಬಾಂಬ್ಗಳನ್ನ ಇಟ್ಟಿದ್ದೀವಿ ಅನ್ನುವಂತ ಸುಳ್ಳು ಸಂದೇಶ ಏನಾದ್ರೂ ಬಂತು ಅಂದ್ರೂ ಕೂಡ ಈಗ ನೆಗ್ಲೆಕ್ಟ್ ಮಾಡೋ ಹಾಗಿಲ್ಲ.
ಅಂತ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಅಲ್ಲಿಗೂ ಭಯ ಆಗೋಗ್ಬಿಡುತ್ತೆ ನಿಜ.
ಸೊ ಆ ರೀತಿಯಾದಂತಹ ಘಟನೆಗಳು ಕೂಡ ಮುಂದಿನ ದಿನದಲ್ಲಿ ಹೆಚ್ಚಾಗಬಹುದು. ಸೊ ಹಾಗಾಗಿ ಪೊಲೀಸರು ಕ್ಷಣ ಕ್ಷಣಕ್ಕೂ ಕೂಡ ಹೆಂಗೆ ಅಂತಂದ್ರೆ ಅತಿ ಹೆಚ್ಚಾಗಿ ಅಲರ್ಟ್ ಆಗಿರ್ಬೇಕಾಗತ್ತೆ. ನೋಡಿ, ಗಮನಿಸ್ತಾ ಇದ್ದೀವಿ, ದೆಹಲಿಗೆ ಬಂದಿದೆ, ಶ್ರೀನಗರಕ್ಕೆ ಬಂದಿದೆ, ಅಥವಾ ಕರ್ನಾಟಕ ಏನ್ ದೂರ ಇಲ್ಲ ಆಕ್ಚುಲಿ ಹೇಳ್ಬೇಕಂತಂದ್ರೆ ದೆಹಲಿಗೆ ಅಂಟ್ಕೊಂಡಿದೆ ಆಕ್ಚುಲಿ ಹೇಳ್ಬೇಕಂತಂದ್ರೆ ಕರ್ನಾಟಕ.
ದೂರ ನಿಜ ನಿಜ.
ಸೊ ಹಾಗಾಗಿ ಕರ್ನಾಟಕವನ್ನು ಕೂಡ ಟಾರ್ಗೆಟ್ ಮಾಡುವಂತಹ ಸಾಧ್ಯತೆ ಹೆಚ್ಚಾಗಿರೋದ್ರಿಂದ ಸೊ ಪೊಲೀಸರು ನಿಜಕ್ಕೂ ಕೂಡ ಹದ್ದಿನ ಕಣ್ಣನ್ನ ಇಡ್ಲೇಬೇಕಾಗಿದೆ. ಯಾವಾಗ ಯಾವ ಸಂದರ್ಭದಲ್ಲಿ ಹೇಗೆ ಯಾವ್ಯಾವ ಸ್ಫೋಟಗಳು ಸಂಭವಿಸುತ್ತಂತೆ ಯಾರು ಕೂಡ ಊಹೆ ಮಾಡೋದಕ್ಕೆ ಸಾಧ್ಯ ಇಲ್ಲ. ಮುಖ್ಯವಾಗಿ ನಮ್ಮ ಪರಪ್ಪನ ಅಗ್ರಹಾರದಲ್ಲಿ ನೋಡ್ತಾ ಇದೀವಿ ಎಂತಹ ಬೆಳವಣಿಗೆಗಳಾಗ್ತಾ ಇದೆ ಅಂತ.
ನಿಜ.
ಉಗ್ರರ ಕೈಯಲ್ಲೆಲ್ಲ ಫೋನ್ಗಳನ್ನ ಕೊಟ್ಟುಬಿಟ್ಟು ಉಗ್ರರ ಕೈಯಲ್ಲಿ ಫೋನ್ ಕೊಟ್ಟಿದ್ದಾರೆ ಅನ್ನುವಂತಹ ಸುದ್ದಿ ಯಾವಾಗ ಹಬ್ಬುತೋ ನೋಡಿ, ದೆಹಲಿಯಲ್ಲಿ ಯಾವ ರೀತಿಯಾದಂತಹ ಸ್ಫೋಟ ಆಯಿತು, ಈಗ ಶ್ರೀನಗರದಲ್ಲೂ ಕೂಡ ಸ್ಫೋಟ ಆಯಿತು.
ಸ್ಫೋಟ ಆಗುತ್ತೆ, ಒಂದಕ್ಕೊಂದು ಲಿಂಕ್ ಆಗುತ್ತದು.
ಸೊ ಹಾಗಾಗಿ ಒಂದಕ್ಕೊಂದು ಚೈನ್ ಲಿಂಕ್ ಇರುತ್ತೆ. ದಯವಿಟ್ಟು ದಯವಿಟ್ಟು ಪೊಲೀಸರು ಯಾವುದೇ ಕಾರಣಕ್ಕೂ ಕೂಡ ನೆಗ್ಲೆಕ್ಟ್ ಅನ್ನ ಮಾಡೋದಕ್ಕೆ ಹೋಗ್ಬೇಡಿ. ಸೊ ನೋಡಿ, ಅದೇನೋ ಹೇಳ್ತಾರಲ್ಲ, ಹೆಣದ ಮೇಲಿನ ಕಾಸಿಗೋಸ್ಕರ ಈ ರೀತಿ ಬಡ ಜನರ ಜೀವದ ಜೊತೆ ಆಟ ಆಡೋದಕ್ಕೆ ಹೋಗ್ಬೇಡಿ.
ಹೌದು.
ಎಷ್ಟೋ ಮುಗ್ಧ ಜೀವಗಳು ಇವತ್ತು ಪ್ರಾಣವನ್ನ ತೆತ್ತಿದೆ. ಅವರನ್ನ ಕಳ್ಕೊಂಡಂತಹ ಕುಟುಂಬ ಇವತ್ತು ಕಣ್ಣೀರಿನಲ್ಲಿ ಕೈ ತೊಳಿತಾ ಇದೆ.
ನೋಡಿ, ಶ್ರೀನಗರ ಸ್ಫೋಟದಲ್ಲಿ ಹಲವರ ಸ್ಥಿತಿ ಗಂಭೀರವಾಗಿದೆ. ಜಿಎಂಸಿ ಆಸ್ಪತ್ರೆಯಲ್ಲಿ ಗಾಯಾಳುಗಳ ನರಳಾಟ, ಆಸ್ಪತ್ರೆಯಲ್ಲಿ ಗಾಯಾಳುಗಳ ಕುಟುಂಬಸ್ಥರ ಆಕ್ರಂದನ ಇಲ್ಲಿ ಮುಗಿಲು ಮುಟ್ಟಿದೆ ಅಂತ ಹೇಳ್ಬೋದು. ಶ್ರೀನಗರ ಸ್ಫೋಟದಲ್ಲಿ ಹಲವರ ಸ್ಥಿತಿ ಈಗಾಗಲೇ ಗಂಭೀರ ಆಗಿರುವಂಥದ್ದು, ತೀವ್ರವಾಗಿ ಅವರಿಗೆ ಗಾಯಗಳಾಗಿದ್ದಾವೆ. ಹಾಗಾಗಿ ನಿಜವಾಗ್ಲೂ ಕೂಡ ಅವರು ಸಾವು ಬದುಕಿನ ನಡುವೆ ಇದೀಗ ಹೋರಾಡ್ತಾ ಇದ್ದಾರೆ ಅಂತಹ ಪರಿಸ್ಥಿತಿ ಬಂದ್ಬಿಟ್ಟಿದೆ.
ಎಷ್ಟು ದೃಶ್ಯಗಳನ್ನು ಕೂಡ ನೋಡ್ತಾ ಇದೀವಿ ನೋಡಿ.
ಇನ್ನೂ ಕೂಡ ನೋಡಿ, ಈ ಒಂದು ದೃಶ್ಯಗಳಲ್ಲೂ ನೋಡಬಹುದು. ತದನಂತರ ಇನ್ನೇನು ಮೊನ್ನೆ ಈ ಒಂದು ಕೆಂಪುಕೋಟೆ ಹತ್ರ ಏನು ಸ್ಫೋಟ ಆಗಿತ್ತಲ್ಲ, ಅದರಲ್ಲಿ ಗಾಯಗೊಂಡಿರುವಂತವ್ರು ಇನ್ನೂ ಕೂಡ ಸುಧಾರಿಸ್ಕೊಂಡಿಲ್ಲ ಪಾಪ.
ಇನ್ನು ಸುಧಾರಿಸ್ಕೋತಾ ಇದ್ದಾರೆ.
ಇನ್ನೂ ಕೂಡ ಅದರಲ್ಲಿ ಎಷ್ಟು ಜನ ಬದುಕ್ತಾರೆ, ಎಷ್ಟು ಜನ ಸಾಯ್ತಾರೆ ಅಂತ ಗ್ಯಾರಂಟಿನೇ ಇಲ್ಲ.
ಹೌದು ಹೌದು
ಇನ್ನೂ ಅದೆಲ್ಲವೂ ಕೂಡ ಸರಿ ಹೋಗಿಲ್ಲ ಈಗಾಗಲೇ ಈ ಒಂದು ಸ್ಫೋಟ. ಹಾಗಾಗಿ ಈ ಸ್ಫೋಟದಲ್ಲೂ ಕೂಡ ತುಂಬಾ ಜನ ಈ ಒಂದು ದೃಶ್ಯಗಳಲ್ಲಿ ನೋಡ್ತಾ ಇದ್ರಿ, ಎಲ್ಲರೂ ಕೂಡ ಚೆಲ್ಲಾಪಿಲ್ಲಿಯಾಗಿ ಗಾಬರಿಯಾಗಿ ಓಡಾಡ್ತಿದ್ದಾರೆ.
ಹೌದು.
ಅವ್ರ ಫ್ಯಾಮಿಲಿಗಳ ಪರಿಸ್ಥಿತಿ ಅಥವಾ ಅವರ ಕುಟುಂಬಸ್ಥರ ನಿಜವಾಗ್ಲೂ ಪರಿಸ್ಥಿತಿ ಯೋಚನೆ ಮಾಡಿದ್ರೆ ಒಂದು ಕ್ಷಣ ಭಯ ಆಗುತ್ತೆ ಅಲ್ವಾ? ಹೇಗೆ ಆ ಒಂದು ಕಣ್ಮುಂದೆ ಸಾವಿದೆ ಅಥವಾ ನಿಜವಾಗ್ಲೂ ಕೂಡ ನರಳಾಡ್ತಿದ್ದಾರೆ, ಆ ಒಂದು ನೋವಿಂದ ಅವರು ಒದ್ದಾಡ್ತಿದ್ದಾರೆ ಅಂತಂದ್ರೆ ಎಷ್ಟು ತಾನೇ ನೋವಾಗ್ಬಾರ್ದು ಅವ್ರಿಗೆ.
ನರಳಾಡ್ತಿದ್ದಾರೆ. ಹೌದು, ಹಾಗೆ ಇದೆ. ಇನ್ನು ನೋಡಿ, ಡಾಕ್ಟರ್ ಮುಜಾಮಿಲ್ ಬಳಿ ಪತ್ತೆಯಾಗಿದ್ದಂತೆ ಸ್ಫೋಟಕ ವಸ್ತುಗಳು. ಸ್ಫೋಟಕ ವಸ್ತುಗಳನ್ನ ಮಾದರಿ ಆಗಿ ತೆಗೆದುಕೊಳ್ಳುವಾಗ ಸ್ಫೋಟ ಆಗಿದೆ ಅನ್ನುವಂತಹ ಅನುಮಾನ ವ್ಯಕ್ತವಾಗ್ತಾ ಇದೆ. ಫರೀದಾಬಾದ್ನಲ್ಲಿ ವಶಪಡಿಸಿಕೊಂಡಂತಹ ಸ್ಫೋಟಕ ವಸ್ತುಗಳು ಇವಾಗಿವೆ. ಡಾಕ್ಟರ್ ಮುಜಾಮಿಲ್ ಬಳಿ ಪತ್ತೆಯಾಗಿತ್ತು ಸ್ಫೋಟಕ ವಸ್ತುಗಳು. ಏನಪ್ಪಾ ಈ ಡಾಕ್ಟರ್ಗಳು ಈ ರೀತಿ ಯಾಕೆ ಇಷ್ಟು ನೆಗ್ಲಿಜೆನ್ಸಿ?
ಹ್ಮ್
ಸ್ಫೋಟಕ ವಸ್ತು ಮಾದರಿ ತಗೊಳ್ಳುವಾಗ ಪ್ರಿಕಾಷನ್ಸ್ ಅನ್ನ ಯೂಸ್ ಮಾಡ್ಬೇಕಾಗುತ್ತೆ ಅಥವಾ ಮುಂಜಾಗ್ರತಾ ಕ್ರಮಗಳನ್ನ ತಗೋಬೇಕಾಗುತ್ತೆ. ಸೊ ಎಲ್ಲ ಒಂದು ಕಡೆ ಡಾಕ್ಟರ್ ಕೂಡ ಇಲ್ಲಿ ಮುಂಜಾಗ್ರತಾ ಕ್ರಮಗಳನ್ನ ವಹಿಸ್ಲಿಲ್ವಾ, ಅಥವಾ ಯಾವ ರೀತಿ ಅವ್ರಿಗೆ ಸ್ಫೋಟವನ್ನ ಅಂದ್ರೆ ಏನು ಸ್ಫೋಟಕ ವಸ್ತು ಮಾದರಿಯನ್ನ ತಗೊಳ್ಳೋದು ಹೇಗೆ ಏನು ಅಂತ ಅವ್ರಿಗೆ ಗೊತ್ತಿರ್ಲಿಲ್ವಾ ಅನ್ನೋದು ಇಲ್ಲಿ ಗೊತ್ತಾಗ್ತಾ ಇರುವಂತದ್ದು.
ಹ್ಮ್
ಫರೀದಾಬಾದ್ನಲ್ಲಿ ವಶಪಡಿಸಿ ಇಟ್ಕೊಂಡಿದ್ರು ಆಕ್ಚುಲಿ ಹೇಳ್ಬೇಕಂತಂದ್ರೆ.
ಹ್ಮ್
ಸೊ ಈಗ ಅವರು ನೆಗ್ಲೆಕ್ಟ್ ಮಾಡಿರೋದ್ರಿಂದಾನೇ ಈ ರೀತಿ ಆಗಿರುವಂತದ್ದು. ಸೊ ಅದು ಗೊತ್ತಾಗ್ತಾ ಇದೆ, ಯಾವುದೇ ರೀತಿಯಾದಂತಹ ಅನುಮಾನ ಇಲ್ಲ. ಎಲ್ಲೋ ಒಂದು ಕಡೆ ಡಾಕ್ಟರ್ ಮುಜಾಯಿಲ್ ಮಾಡಿರುವಂತಹ ಎಡವಟ್ಟಿದು. ನೋಡಿ, ಶ್ರೀನಗರ ಸ್ಫೋಟ ಭಯೋತ್ಪಾದಕ ಕೃತ್ಯ ಅಲ್ಲ, ಇದೊಂದು ಆಕಸ್ಮಿಕ ಸಂಭವಿಸಿದ ಸ್ಫೋಟ. ಜಮ್ಮು ಮತ್ತು ಕಾಶ್ಮೀರ ಪೊಲೀಸ್ ಅಧಿಕಾರಿಗಳಿಂದ ಸ್ಪಷ್ಟನೆ ದೊರೆತಿದೆ. ಇಲ್ಲೇ ಗೊತ್ತಾಗ್ತಾ ಇದೆಯಲ್ಲ, ಪೊಲೀಸರು ಹಾಗೆ ಡಾಕ್ಟರ್ಗಳ ಎಡವಟ್ಟಿನಿಂದ ಇವತ್ತು ಶ್ರೀನಗರದಲ್ಲೂ ಕೂಡ ಸ್ಫೋಟ ಆಯಿತು.
ಹ್ಮ್
ನಿಮ್ಮ ನಿಮ್ಮ ಎಡವಟ್ಟುಗಳಿಗೆ 9 ಜೀವ ಬಲಿಯಾಯಿತು. 27 ಮಂದಿ ಇವತ್ತು ನರಕಯಾತನೆಯನ್ನ ಅನುಭವಿಸುವಂತಹ ಪರಿಸ್ಥಿತಿ ಬಂತು. ಈಗ ಸರ್ಕಾರ ಬರುತ್ತೆ, ಒಂದ್ 5 ಲಕ್ಷನೋ 3 ಲಕ್ಷನೋ ಪರಿಹಾರವನ್ನ ಘೋಷಣೆ ಮಾಡುತ್ತೆ, ನಡಿ ಅನ್ನತ್ತೆ ಅಷ್ಟೇ.
ಅಷ್ಟೇ ಅಷ್ಟೇ.
ಪ್ರಾಣ ಹೋಗಿದೆ. ಈಗ ಯಾರು ತಂದ್ಕೊಡ್ತಾರೆ? ಪ್ರಾಣವನ್ನ ಯಾರಾದ್ರೂ ತಂದ್ಕೊಡೋದಕ್ಕಾಗುತ್ತಾ? ಸಾಧ್ಯನೇ ಇಲ್ಲ. ಸತ್ತಂತವರ ಮನೆಯ ಕುಟುಂಬಸ್ಥರು ಈಗ್ಲೂ ಕೂಡ ಕಣ್ಣೀರಿನಲ್ಲಿ ಕೈ ತೊಳಿತಾ ಇದ್ದಾರೆ. ತಮ್ಮ ಮನೆಯ ಮಕ್ಕಳು, ಗಂಡನೋ, ತಾಯಿನೋ, ಅಕ್ಕನೋ, ತಂಗಿಯನ್ನ ಕಳ್ಕೊಂಡು ಈಗ ಯಾವ ರೀತಿ ಪರಿತಪಿಸ್ತಾ ಇದ್ದಾರೆ ಅಂತ ಅವ್ರಿಗೆ ಮಾತ್ರನೇ ಗೊತ್ತಿರುತ್ತೆ. ಈಗ ನೋಡಿ ಎಷ್ಟು ನೆಗ್ಲಿಜೆನ್ಸಿಯಾಗಿ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ.
ಹ್ಮ್.
ಶ್ರೀನಗರ ಸ್ಫೋಟ ಭಯೋತ್ಪಾದಕ ಕೃತ್ಯ ಅಲ್ವೇ ಅಲ್ಲ, ಇದೊಂದು ಆಕಸ್ಮಿಕವಾಗಿ ಸಂಭವಿಸಿದಂತಹ ಸ್ಫೋಟ ಅಂತೆ. ಜಮ್ಮು ಮತ್ತು ಕಾಶ್ಮೀರ ಪೊಲೀಸ್ ಅಧಿಕಾರಿಗಳಿಂದ.
ಅಲ್ಲ, ಅದು ಏನೋ ಈ ಸ್ಪಷ್ಟನೆ ಕೊಟ್ರೆ ಯಾರಾದ್ರೂ ನಂಬ್ಲಿಕ್ಕಾಗತ್ತಾ?
ಹೌದು,
ಇದ್ಯಾವ್ದೋ ಸಣ್ಣ ಪುಟ್ಟ ಯಾವ್ದೋ ಪಟಾಕಿನ ಅಥವಾ ಮತ್ತೊಂದ ಇದನ್ನ ನಂಬ್ಕೊಂಡು ಕೂತ್ಕೊಳ್ಳೋಕೆ ಅಲ್ವಾ?
ಅಲ್ಲ, ಹ್ಮ್
ಇವ್ರು ಕೊಟ್ಟಿರೋಂಥ ಸ್ಪಷ್ಟನೆನ ಅಷ್ಟು ಸುಲಭವಾಗಿ ನಂಬ್ಕೊಂಡ್ಬಿಡ್ತಾರೆ ಅಥವಾ ಏನೋ ತನಿಖೆ ಆಗೋದಿಲ್ಲ ಅಂತ ಹೇಳಿ ಅಂದ್ಕೊಂಡ್ಬಿಟ್ಟಿದ್ರೆ ಬಹುಶಃ ಇದು ಅವರ ಭ್ರಮೆ ಅಂತ ಹೇಳ್ಬೋದು ಅಲ್ವಾ?
ಹ್ಮ್ ಹೌದು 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 ಹೌದು
ಖಂಡಿತವಾಗಿಯೂ ಕೂಡ ತನಿಖೆ ಆಗತ್ತೆ, ಅಥವಾ ಅಲ್ಲಿ ಏನ್ ಆಗ್ತಾ ಇದೆ ಅಥವಾ ಅಲ್ಲಿ ಏನ್ ಆಗಿತ್ತು ನಿನ್ನೆ ರಾತ್ರಿ ಅನ್ನುವಂಥದ್ದು ಕೂಡ ಪತ್ತೆ ಹಚ್ಚೇ ಹಚ್ಚುತ್ತಾರೆ.
ಹೌದು.
ಆ ಒಂದು ಪೋಸ್ಟರ್, ಅದು ಜೈಷ್ ಎ ಮೊಹಮ್ಮದ್ ಪೋಸ್ಟರ್ ಹಿಂದೆ ಹೋಗಿ ಅಷ್ಟೆಲ್ಲಾ ತನಿಖೆ ಮಾಡಿದಂತ ಪೊಲೀಸವರು ಇಷ್ಟೆಲ್ಲಾ ಮಾಡಿದ್ದಾರೆ ಅಂತಂದ್ರೆ ಮತ್ತೆ ಈ ಒಂದು ಸ್ಫೋಟ ಹೇಗಾಗಿದೆ ಅಂತ ಹೇಳಿ ಪತ್ತೆ ಹಚ್ಚಲಿಕ್ಕೆ ಸಾಧ್ಯ ಇಲ್ವಾ?
ಹ್ಮ್ ಹೌದು. ಹ್ಮ್ ಎಸ್.
ಖಂಡಿತವಾಗಿಯೂ ಕೂಡ ಪತ್ತೆ ಹಚ್ತಾರೆ, ಗೊತ್ತಾಗೇ ಆಗುತ್ತೆ ಇದು ನಿಜನಾ ಸುಳ್ಳ, ನಿಜವಾಗ್ಲೂ ಸ್ಫೋಟ ಆಗಿತ್ತಾ, ಅದ್ ಬೇಕಂತ ಆಗಿದೆ, ಎಲ್ಲವೂ ಕೂಡ ಗೊತ್ತಾಗೇ ಆಗತ್ತೆ.
ಹ್ಮ್ ಹೌದು.